Audio Jungle.
ವಿವಿಧ ಕನ್ನಡ ಪರ ಸಂಘಟನೆಗಳದವಿ. ಎಲ್ಲ ಸಂಘಟನೆದವರು ಕೂಡ ಶನಿವಾರ ದಿವಸ ಗದಗ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ಕೂಡ ಮನವಿಯನ್ನು ಕೊಟ್ಟು ಬರ್ತೇವೆ. ಯಾವುದೇ ಕಾರಣಕ್ಕೂ ಫ್ಯಾಕ್ಟ್ರಿ ನಡೆಯೋದನ್ನು ನಿಲ್ಲಿಸಬಾರ್ದು, ಈ ಫ್ಯಾಕ್ಟ್ರಿ ಚಾಲೂ ಆಗಲೇಬೇಕು, ಇಲ್ಲಿ ನಿರುದ್ಯೋಗಿಗಳ ಯುವಕರ ಸಂಖ್ಯೆ ಕಡಿಮೆ ಆಗ್ಬೇಕು. ಇಷ್ಟೊಂದು ಉದ್ದೇಶ ಇಟ್ಕೊಂಡು ನಾವು ಕೂಡ ಎಲ್ಲ ಸಂಘಟನೆದವ್ರು ಕೂಡಿ ಶನಿವಾರ ಹೋಗಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟು ಅವ್ರಿಗೆ ಮನವರಿಕೆ ಆಗಂಗೆ ಹೇಳಿ ಬರ್ತೀವಿ ಅಂತ ಈ ಮೂಲಕ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಲಕ್ಷ್ಮೇಶ್ವರ ತಾಲೂಕು ಮಲ್ಲಾಪುರ ಗ್ರಾಮದಲ್ಲಿ ಸುಮಾರು ಮೂವತ್ತಾರು ಎಕರೆ ಹೊಲವನ್ನು, ಒಂದು ಬರಡು ಜಮೀನನ್ನು ಎಥನಾಲ್ ಪ್ರೈವೇಟ್ ಲಿಮಿಟೆಡ್ ಎಂಬ ಒಂದು ಫ್ಯಾಕ್ಟ್ರಿಯವರು ಖರೀದಿ ಮಾಡಿ ಅದನ್ನು ಕಾನೂನು ಪ್ರಕಾರ ಏನು ಎಣ್ಣೆ ಆಗ್ಬೇಕು ಭೂ ಪರಿವರ್ತನೆ ಮಾಡಿ ಅಲ್ಲಿ ಸುಮಾರು ಒಂದು ಮುನ್ನೂರು ಒಂದು ಶಿಫ್ಟಲ್ಲಿ ದುಡಿಯೋದು, ಇನ್ನೊಂದು ಶಿಫ್ಟಲ್ಲಿ ಮುನ್ನೂರು ಮಂದಿ ಯುವಕರು ದುಡಿಯೋದು, ಹೆಣ್ಣಾಳು ಇರ್ಬೋದು ಗಂಡಾಳು ಇರ್ಬೋದು, ಎಲ್ಲರೂ ದುಡಿಮೆ ಕೊಡೋಂಥ ಫ್ಯಾಕ್ಟ್ರಿ ಅದು. ಅಂಥ ಒಂದು ದೊಡ್ಡ ಫ್ಯಾಕ್ಟ್ರಿ ನಮ್ಮ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿಗೆ ಬಂದಂಥದ್ದು ವರದಾನವೇ ಸರಿ. ಯಾಕಂದರೆ ನಮ್ಮ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು. ಇಲ್ಲಿ ಯಾವುದೇ ಕೂಡ ದೊಡ್ಡ ಫ್ಯಾಕ್ಟ್ರಿ ಅನ್ನೋದಂಥದ್ದು ಇಲ್ಲ, ಯಾವುದೇ ಕೈಗಾರಿಕೆನೂ ಇಲ್ಲ. ಆದರೆ ಈ ಫ್ಯಾಕ್ಟ್ರಿ ಬಂದದ್ದು ನಮ್ಮ ಒಂದು ಅದೃಷ್ಟ ಅಂತ ತಿಳಿಬೇಕು. ಅಂಥ ಒಂದು ಫ್ಯಾಕ್ಟ್ರಿ ಏನು ಕಡು ಬಡವರು ಅದಾರ, ಆಮೇಲೆ ನಿರುದ್ಯೋಗಿ ಯುವಕರು ಅದಾರ. ಈಗ ಬಡತನಲ್ಲಿದ್ದ ಅವ್ರಿಗೆ ನೌಕರಿ ಸಿಗ್ತಾ ಇಲ್ಲ, ನೌಕರಿ ಇಲ್ಲ, ಅವರು ಮಂಗಳೂರಿಗೋ ಪುತ್ತೂರಿಗೋ ಗೋವಾಕ್ಕೋ ದುಡಿಯೋಕೆ ಹೋಗೋಂಥ ಪರಿಸ್ಥಿತಿ ಬಂದೈತಿ. ಹೆಂಡ್ತಿ ಮಕ್ಕಳು ಊರಾಗಿದ್ರೆ ಅವು ಗಂಡಸರು ಹೋಗಿ ದುಡ್ಕೊಂಬರ್ಬೇಕು. ಅದಕ್ಕೆ ಈ ಎಥನಾಲ್ ಫ್ಯಾಕ್ಟ್ರಿ ಆತಂದ್ರೆ ನಮ್ಮ ತಾಲೂಕಿನಾಗ ಆತಂದ್ರೆ ಎಲ್ಲ ಯುವಕರು ನಿರುದ್ಯೋಗಿಗಳು ಅಲ್ಲಿ ದುಡಿಯೋಕೆ ಹೋಕ್ಕಾರ, ಮಹಿಳೆಯರು ದುಡಿಯೋಕೆ ಹೋಕ್ಕಾರ. ಈ ದುಡಿಮೆಯಿಂದ ಅನೇಕ ಕುಟುಂಬಗಳು ಆರ್ಥಿಕವಾಗಿ ಸ್ವಾವಲಂಬನೆ ಜೀವನ ಸಾಗಿಸ್ತಾರೆ. ಯಾವುದೇ ಕಾರಣಕ್ಕೂ ಒಂದು ನಾಲ್ಕು ಮಂದಿ ಕೈಯಾಗ ಹೋಗಿ ಕೈ ಒಡ್ಡಂಥದ್ದು ಪರಿಸ್ಥಿತಿ ಇರಂಗಿಲ್ಲ. ಆನಂತರ ನಮ್ಮ ತಾಲೂಕಿನ ತುಂಬ ಆರ್ಥಿಕತೆ ಕೂಡ ಉತ್ತಮವಾದ ಸ್ಥಿತಿಯಲ್ಲಿ ಇರ್ತೈತಿ. ಇಂಥ ಎಲ್ಲ ವಿಚಾರ ಒಳಗೊಂಡು ಅವರು ಎಥನಾಲ್ ಫ್ಯಾಕ್ಟ್ರಿಯನ್ನು ಹಾಕುತ್ತಿದ್ದಾರೆ. ನಾವು ಪ್ರಥಮ ಬಾರಿಗೆ ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದ ತಿಳಿಸ್ಬೇಕು. ಯಾಕಂದರೆ ಇಂಥ ಹಿಂದುಳಿದ ತಾಲೂಕಿಗೆ ಬಂದು ಫ್ಯಾಕ್ಟ್ರಿ ಹಾಕಕ್ಕುಂತಾರ ಸಾವಿರಾರು ಕೋಟಿ ಖರ್ಚು ಮಾಡಿ, ಅಂಥವ್ರು ನಾವು ಅಭಿನಂದನೆ ಸಲ್ಲಿಸೋಣ. ಈ ಒಂದು ಎಥನಾಲ್ ಫ್ಯಾಕ್ಟ್ರಿ ಕಾನೂನು ಮೂಲಕ ಎಲ್ಲ ಪ್ರಕ್ರಿಯೆ ಮುಗಿಸಿ ಕಟ್ಸಕ್ಕುಂತರು ಕೆಲವೊಂದಿಷ್ಟು ಸಂಘಟನೆಗಳು ಗದಗ ಜಿಲ್ಲಾಧಿಕಾರಿಗಳ ಕಡೆ ಹೋಗಿ ಮನವಿ ಕೊಟ್ರೆ ಏನಂತ, ಅಲ್ಲಿ ಫ್ಯಾಕ್ಟ್ರಿ ಆದ್ರೆ ನಮ್ಗೆ ಆ ಸಮಸ್ಯೆ ಆಕತಿ, ಈ ಸಮಸ್ಯೆ ಆಕತಿ, ನೀರಿನ ಸಮಸ್ಯೆ ಆಕತಿ ಅಂತಾರೆ. ಇವಾಗ ನಾವು ಕೇಳ್ತೀವಿ, ಲಕ್ಷ್ಮೇಶ್ವರ ತಾಲೂಕ್ನಾಗ ಅಷ್ಟೋ ಫ್ಯಾಕ್ಟ್ರಿ ಇತ್ತು, ಏನು ಕರ್ನಾಟಕ ರಾಜ್ಯದಾಗ ಯಾವ ಜಿಲ್ಲೆ ಯಾವ ತಾಲೂಕ್ನಾಗ ಫ್ಯಾಕ್ಟ್ರಿ ಇಲ್ಲೋ? ಎಲ್ಲ ತಾಲೂಕ್ನಾಗ ಫ್ಯಾಕ್ಟ್ರಿ ಅದಾವು, ಎಲ್ಲ ಜಿಲ್ಲೆದಾಗ ಫ್ಯಾಕ್ಟ್ರಿ ಅದಾವು. ಮತ್ತು ಆ ಜಿಲ್ಲೆ ಆ ತಾಲೂಕ್ನಾಗ ಯಾಕೆ ಸುಮ್ಮನೆ ಅದಾರ? ಅಂತಂಥ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ಕೈಗಾರಿಕೆ, ಬಲ್ದೋಟ ಕಂಪ್ನಿ, ಜಿಂದಾಲ್ ಕಂಪ್ನಿ, ಎಷ್ಟೆಷ್ಟು ದೊಡ್ಡ ಫ್ಯಾಕ್ಟ್ರಿ ಅದಾವು. ಅವಕ್ಕೆ ಯಾವ ತಂಟೆ ತಕರಾರಿಲ್ಲ. ಇಲ್ಲಿ ಕೆ ಅದಕ್ಕೆ ಸಣ್ಣ ಪ್ರಮಾಣದ ಫ್ಯಾಕ್ಟ್ರಿ ಹಾಕಕ್ಕೆ ಕುಂತಾರ, ಇದಕ್ಕೆ ಯಾಕೆ ತಂಟೆ ತಕರಾರು ಮಾಡ್ತಾರ?